ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಅಂದರೆ ಇವತ್ತು ನಾನು ಎರಡು ಕಾರ್ಡ್ಗಳನ್ನು ಅಂದರೆ ಎರಡು ಗುಂಪುಗಳನ್ನಾಗಿ ಮಾಡ್ಕೊಂಡಿದ್ದೀನಿ ಕಾರ್ಡ್ಗಳನ್ನು. ಹಾಗಾಗಿ ಒಂದನೆಯ ಕಾರ್ಡಲ್ಲಿ ನಾನು ಯೆಲ್ಲೋ ಸ್ಟೋನ್ ಇಟ್ಟಿದ್ದೀನಿ, ಎರಡನೆಯ ಕಾರ್ಡ್ ಗ್ರೂಪಲ್ಲಿ ಒಂದು ಆರೆಂಜ್ ಸ್ಟೋನನ್ನು ಇಟ್ಟಿದ್ದೀನಿ. ಹಾಗಾಗಿ ನೀವು ಒಂದು ಗುಂಪನ್ನು ಆರಿಸ್ಕೊಳ್ತೀರೋ ಎರಡನೆಯ ಗುಂಪನ್ನು ಆರಿಸ್ಕೊಳ್ತೀರೋ ಆ ಕಾರ್ಡ್ಗಳನ್ನು ನಿಮಗೋಸ್ಕರ ನಾನು ಸಫಲ್ ಮಾಡಿ ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿ ನಿಮಗೆ ಮುಂದಿನ ಒಂದು 18 ದಿನದ ಒಳಗೆ ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯಲ್ಲಿ ಒಂದು ಬ್ಲೆಸ್ಸಿಂಗ್ಗಳನ್ನು ಹಾಗೆ ಒಂದು ಪರಿವರ್ತನೆಗಳನ್ನು ಹಾಗೆ ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಯಾವ ವಿಚಾರಗಳಲ್ಲಿ ವ್ಯಸ್ತವಾಗಿದೆ ಅಂದರೆ ಅಸ್ತವ್ಯಸ್ತವಾಗಿದೆ ಇಲ್ಲ ಗೊಂದಲದಲ್ಲಿದೆ, ಹಾಗೆ ಯಾವ ವಿಚಾರಗಳಲ್ಲಿ ನಿಮ್ಮ ಮನಸ್ಥಿತಿ ಈ ಸಮಯದಲ್ಲಿ ಒಂದು ಸಂತೋಷವನ್ನು ಫೀಲ್ ಮಾಡ್ತಾ ಇದೆ, ಹಾಗೆ ನೀವು ಯಾವ ವಿಚಾರದಲ್ಲಿ ಕೆಲವು ಬದಲಾವಣೆಯನ್ನು ತಂದ್ಕೊಳ್ಬೇಕು ಅಂತ ಇದ್ದೀರಲ್ಲ ಅದಕ್ಕೆ ನಿಮ್ಮ ಜೀವನದಲ್ಲಿ ಮುಂದೆ ನೀವು ಯಾವ ರೀತಿ ಒಂದು ಮುನ್ನೆಚ್ಚರಿಕೆಗಳನ್ನಾಗಿರ್ಬೋದು ಇಲ್ಲ ಅದರಲ್ಲಿ ಒಂದು ಪರಿವರ್ತನೆ ಕಾಣುವಂತಹ ಒಂದು ಸುಧಾರಣೆಗಳನ್ನಾಗಿರ್ಬೋದು ಯಾವ ರೀತಿ ನಿಮ್ಮ ಯೋಜನೆಯ ಪ್ರಕಾರ ನೀವು ಯೋಜಿಸ್ತಾ ಇದ್ದೀರಾ ಅನ್ನೋದು ಕೂಡ ಇಲ್ಲಿ ಇವತ್ತಿನ ರೀಡಿಂಗಲ್ಲಿ ನಿಮಗೆ ತಿಳಿತಾ ಹೋಗುತ್ತೆ ಸ್ನೇಹಿತರೆ. ಅಂದರೆ ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ, ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ, ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ನೀವು ಯಾವ ಸಮಯದ ಎನರ್ಜಿ ಪ್ರಕಾರ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಈ ರೀಡಿಂಗ್ ಮೂಲಕ ಅಂದರೆ ಈ ಸಂದೇಶಗಳ ಮೂಲಕ ಬಾಬಾರವರು ನಿಮ್ಮ ನೇರ ಸಂಪರ್ಕಕ್ಕೆ ಬಂದು ಅಂದರೆ ಈ ಟ್ಯಾರೋ ಕಾರ್ಡ್ಗಳ ಮೂಲಕ ನಿಮ್ಮ ಎನರ್ಜಿ ಇಲ್ಲಿ ಒಂದು ಬದಲಾವಣೆಯನ್ನು ಹೊಂದುತ್ತೆ. ಅಂದರೆ ಇಲ್ಲಿ ನೀವು ನೇರವಾಗಿ ಬಾಬಾರವರ ಸಕಾರಾತ್ಮಕ ಊರ್ಜೆಗಳೊಂದಿಗೆ ನೀವು ಸ್ಪಂದಿಸ್ತೀರಾ, ಅಂದರೆ ಅವರು ಬಂದು ನಿಮ್ಮ ನೇರ ಸಂಪರ್ಕಕ್ಕೆ ಬರ್ತಾರೆ, ಹಾಗೆ ನಿಮ್ಮ ಊರ್ಜೆಗಳ ಜೊತೆ ಸ್ಪಂದಿಸ್ತಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮಲ್ಲಿರುವ ಒಂದು ನೆಗೆಟಿವಿಟಿ ದೂರ ಆಗುತ್ತೆ, ಹಾಗೆ ಪಾಸಿಟಿವಿಟಿ ನಿಮಗೆ ಹೆಚ್ಚಾಗೋದ್ರ ಜೊತೆಗೆ ನಿಮ್ಮಲ್ಲಿ ಅನೇಕ ರೀತಿಯ ಪರಿವರ್ತನೆಗಳು ಕಾಣೋದ್ರ ಜೊತೆಗೆ ಮನಸ್ಸು ಒಂದು ರೀತಿಲಿ ಶಾಂತಿ ಸಮಾಧಾನವನ್ನು ಪಡ್ಕೊಳ್ಳುತ್ತೆ. ಹಾಗಾದರೆ ಮೊದಲನೇದಾಗಿ ಬಾಬಾ ಇಲ್ಲಿ ನಿಮಗೆ ಯಾವ ಮೆಸೇಜನ್ನು ಕೊಡ್ತಾ ಇದ್ದಾರೆ ಅಂದರೆ ಅದನ್ನು ನೋಡೋದಕ್ಕಿಂತ ಮೊದಲು ಬಾಬಾರವರಲ್ಲಿ ಪೂರ್ಣವಾದ ಒಂದು ವಿಶ್ವಾಸವನ್ನು ಇಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ಖಂಡಿತ ಮೊದಲನೇದಾಗಿ ಬಾಬಾ ಇಲ್ಲಿ ನಿಮಗೆ ಹೇಳ್ತಾ ಇದ್ದಾರೆ, ಮೊದಲನೇದಾಗಿ ಇಲ್ಲಿ ಒಂದು ಪವರ್ ಮತ್ತು ಗ್ರೋತ್ ಹಾಗೆ ಒಂದು ಕೆಲಸದಲ್ಲಿ ಉನ್ನತಿ ಕಾಣ್ತಾ ಇದೆ. ಮುಂದೆ ಬರುವ 18 ದಿನಗಳವರೆಗೆ ನೀವು ಬಹಳ ಒಂದು ಕಾನ್ಫಿಡೆಂಟಲ್ಲಿರ್ತೀರಾ, ಹಾಗೆ ಡೆಡಿಕೇಟ್ ಆಗಿರ್ತೀರಾ. ಅಂದರೆ ನಿಮ್ಮ ಜೀವನದಲ್ಲಿ ನೀವೇನು ಪಡ್ಕೊಳ್ಬೇಕು ಅಂತ ಇರ್ತೀರಲ್ಲ ಆ ವಿಚಾರಗಳತ್ತ ಬಹಳ ಗಮನವನ್ನು ಕೇಂದ್ರೀಕರಿಸ್ತಾ ಇದ್ದೀರಾ. ಅಂದರೆ ಕೆಲವರನ್ನು ಇಗ್ನೋರ್ ಮಾಡ್ತಾ ಇದ್ದೀರಾ, ಕೆಲವು ವಿಚಾರಗಳನ್ನು ಹಿಂದೆ ಬಿಟ್ಟು ಮುಂದೆ ಸಾಗಬೇಕು ಅಂತೇಳಿ ನಿಮ್ಮ ಮನಸ್ಸಲ್ಲಿ ಡಿಸೈಡ್ ಮಾಡ್ಕೊಂಡಿದ್ದೀರಾ. ಆದರೂ ಕೂಡ ಎಲ್ಲೋ ಒಂದು ರೀತಿಲಿ ಮಾನಸಿಕ ಒತ್ತಡ ಕಾಡ್ತಾ ಇದೆ. ಅಂದರೆ ಯಾರೋ ನಿಮ್ಮನ್ನು ಹಿಂದೆ ಎಳೀತಾ ಇದ್ದಾರೆ, ಅಂದರೆ ನೀವು ಮುಂದೆ ಹೋಗೋದನ್ನು ತಡೀತಾ ಇದ್ದಾರೆ. ಇದರಿಂದ ಸ್ವಲ್ಪ ನಿಮ್ಮ ಮನಸ್ಸಲ್ಲಿ ಈ ಸಮಯದಲ್ಲಿ ಒಂದು ಒತ್ತಡ, ಖಿನ್ನತೆ ಅನ್ನೋದು ಬಾಧಿಸ್ತಾ ಇದ್ದರೂ ಕೂಡ ಅದನ್ನು ಮೀರಿ ನಿಂತು
ಅಂದರೆ ನೀವು ಮಾಡೋ ಒಂದು ಕೆಲಸದಲ್ಲಿ ವಿಘ್ನ ಉಂಟು ಮಾಡ್ತಾ ಇದ್ದಾರಲ್ಲ ಅಂಥವರ ವಿಚಾರಗಳನ್ನು ಮೀರಿ ನಿಂತು ನೀವು ನಾನು ಮುಂದೆ ಹೋಗಲೇಬೇಕು ಅಂತೇಳಿ ತೀರ್ಮಾನವನ್ನು ತಗೊಂಡಿದ್ದೀರಾ. ಖಂಡಿತವಾಗಿಯೂ ಈ ಸಮಯದಲ್ಲಿ ದೈವಾನುಗ್ರಹ ನಿಮ್ಮ ಜೊತೆ ಇದೆ. ಅಂದರೆ ನಿಮ್ಮ ಆತ್ಮಸಾಕ್ಷಿ ಯಾವ ರೀತಿ ಹೇಳ್ತಾ ಇದೆಯೋ ಅದ್ರ ಮೇಲೆ ನೀವು ಮುಂದೆ ಸಾಗ್ತಾ ಇದ್ದರೆ ಖಂಡಿತವಾಗಿ ನೀವು ಅಂದ್ಕೊಂಡಿದ್ದನ್ನು ನೀವು 18 ದಿನದ ಒಳಗೆ ಪಡ್ಕೊಳ್ತೀರಾ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ದೃಢವಾದ ವಿಶ್ವಾಸದಿಂದ ಪ್ರಾಮಾಣಿಕ ಪ್ರಯತ್ನ ಮಾಡಿ, ಖಂಡಿತವಾಗಿ ಅದಕ್ಕೊಂದು ಫಲ ಸಿಕ್ಕೇ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಒಂದು ಗೈಡೆನ್ಸ್ ಕೂಡ ಕೊಡ್ತಾ ಇದ್ದಾರೆ.
ಇಲ್ಲಿ ಬಹಳ ದಿನಗಳಿಂದ ಒಂದು ಕೆಲಸ ಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದಾರೆ ಅಂದರೆ ಆ ಕೆಲಸ ನಿಮ್ಮ ಕಡೆ ಬರ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಒಂದು ಗ್ರೋತ್ ಅಂದರೆ ಒಂದು ಬೆಳವಣಿಗೆ ಬಹಳನೇ ಬೇಗ ನಿಮ್ಮ ಜೀವನದಲ್ಲಿ ಒಂದು ಉನ್ನತವಾದ ರೀತಿಯಲ್ಲಿ ನಿಮ್ಮನ್ನು ಬಂದು ಸೇರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಈ ಸಮಯದಲ್ಲಿ ನಿಮ್ಮ ದೇಹದಲ್ಲಿ ಒಂದು ಆಯಾಸ ಕಾಣಿಸ್ತಾ ಇದೆ. ಅಂದರೆ ಅದು ಒಂದು ಕೆಲಸ ಜಾಸ್ತಿ ಆಗಿರೋದ್ರಿಂದ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ವಿಚಾರದಲ್ಲಿ ನೀವು ಬಹಳ ಚಿಂತೆ ಮಾಡ್ತಾ ಇರೋದ್ರಿಂದ ಈ ಸಮಯದಲ್ಲಿ ನಿಮ್ಮ ದೇಹದಲ್ಲಿ ಆಯಾಸ ಕಾಣಿಸ್ತಾ ಇದೆ. ಹಾಗಾಗಿ ಇಲ್ಲಿ ಒತ್ತಡ ಮುಕ್ತರಾಗಿ, ಅಂದರೆ ಒಂದು ಧ್ಯಾನಕ್ಕೆ ಒಳಗಾಗಿ, ಹಾಗೆ ನೀವು ಏನು ಅಂದ್ಕೊಂಡಿದ್ರೋ ಆ ವಿಚಾರ ನಡೆಯುತ್ತೆ. ಆದರೆ ಅವುಗಳ ಬಗ್ಗೆ ನೀವು ಅತಿರೇಕದ ಆಲೋಚನೆಯನ್ನು ಮಾಡಬೇಡಿ. ಹಾಗೆ ನಿಮ್ಮ ದೇಹಕ್ಕೆ ಸ್ವಲ್ಪ ಈ ಸಮಯದಲ್ಲಿ ಒಂದು ರೆಸ್ಟನ್ನು ಕೊಡಿ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾ ಇದೆ. ನೀವು ಮಾಡ್ತಾ ಇರುವ ಪ್ರಾರ್ಥನೆಗೆ ತಕ್ಕ ಫಲ ಸಿಗತ್ತೆ. ಹಾಗೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೂ ಕೂಡ ಇಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಫಲ ಸಿಗಲು ಹೊರಟಿದೆ. ಬಹಳವಾಗಿ ಒಂದು ನಕಾರಾತ್ಮಕ ಆಲೋಚನೆಗಳು ಬರ್ತಾ ಇದ್ದಾವೆ, ಇಲ್ಲಾಂದರೆ ಮೈ ಕೈ ನೋವು, ತಲೆನೋವು, ಇದ್ದಕ್ಕಿದ್ದಾಗೆ ಆಯಾಸ, ಈ ರೀತಿ ಎಲ್ಲ ಆಗ್ತಾ ಇದೆ ಅಂದರೆ ಒಂದು ಕಲ್ಲುಪ್ಪನ್ನು ತಗೊಳ್ಳಿ. ಕಲ್ಲುಪ್ಪಿಂದ ನಿಮ್ಮನ್ನು ನೀವು ಒಂದು ಹೀಲ್ ಮಾಡ್ಕೊಳ್ಳಿ. ಅಂದರೆ ಒಂದು ದೃಷ್ಟಿ ತೆಗೆಸ್ಕೊಂಡು ಅದನ್ನು ಸಿಂಕಲ್ಲಿ ಹಾಕಿ ಮೇಲಿಂದ ನೀರು ಹಾಕಿ, ಹಾಗೆ ನೀರಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಾಲನ್ನು ಅದರಲ್ಲಿ ಒಂದು 5 ನಿಮಿಷಗಳ ಕಾಲ ಅದ್ದಿ ಇಟ್ಕೊಂಡು ನಂತರ ಆ ನೀರನ್ನು ಚೆಲ್ಬಿಡಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವ ಒಂದು ನೆಗೆಟಿವಿಟಿ ರಿಮೂವ್ ಆಗುತ್ತೆ ಅನ್ನೋ ರೀತಿಯಲ್ಲಿ ಇದು ವಿಚಾರ ಬರ್ತದೆ. ಹಾಗಾಗಿ ಕೆಲವೊಂದು ಸಾರಿ ಕೆಲವು ಪರಿಹಾರಗಳನ್ನು ಮಾಡ್ಕೊಳ್ಳೇಬೇಕಾಗತ್ತೆ. ಯಾಕಂದರೆ ನೆಗೆಟಿವಿಟಿ ಅನ್ನೋದೇ ಹಾಗೆ ಒಂದು ಶಕ್ತಿ. ಅಂದರೆ ನೀವು ಎಲ್ಲಿ ಓಡಾಡಿರ್ತೀರಾ, ಇಲ್ಲ ಅಂದರೆ ಯಾರ ಜೊತೆ ಮಾತಾಡಿರ್ತೀರಾ, ಇವೆಲ್ಲವೂ ಏನಾಗುತ್ತೆ ಅಂದರೆ ಆ ಸಂದರ್ಭದಲ್ಲಿ ಅವರ ಒಂದು ನೆಗೆಟಿವಿಟಿ ನಿಮಗೆ ಪಾಸ್ ಆಗಿರುತ್ತೆ. ಹಾಗಾಗಿ ಕೆಲವೊಂದು ಸಾರಿ ಈ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವ ಒಂದು ನೆಗೆಟಿವಿಟಿ ದೂರವಾಗುತ್ತೆ. ಹಂತ ಹಂತವಾಗಿ ಅಂದರೆ ನಾವು ದಿನನಿತ್ಯ ಹೇಗೆ ಶಕ್ತಿ ಬರಬೇಕು ಅಂತೇಳಿ ಊಟ ಎಲ್ಲ ಮಾಡ್ತೀವಲ್ವ, ಈ ರೀತಿ ನಾವು ಬೇರೆಯವ್ರ ಜೊತೆ ಮಾತಾಡಿದಾಗ ಕೂಡ ಕೆಲವರ ನೆಗೆಟಿವ್ ಎನರ್ಜಿ ನಮಗೆ ಪಾಸ್ ಆಗಿರುತ್ತೆ. ಇದನ್ನು ಕೂಡ ನಾವು ರಿಮೂವ್ ಮಾಡ್ಕೊಳ್ಳೇಬೇಕಾಗತ್ತೆ. ಹಾಗಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಈ ಸಮಯದಲ್ಲಿ ಕೆಲವರ ಮನಸ್ಥಿತಿ ಆಗಿದೆ, ನಿಮ್ಮ ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಇಲ್ಲ ನಿಮ್ಮ ವಿಚಾರದಲ್ಲಾಗಿರ್ಬೋದು, ಈ ರೀತಿ ಸಣ್ಣ ಪುಟ್ಟ ಕಿರಿಕಿರಿ ಆಗ್ತಾ ಇದೆ, ಮನೇಲಿ ಇದ್ದಕ್ಕಿದ್ದಾಗ ಏನೋ ಒಂದು ರೀತಿ ಸಮಸ್ಯೆ ಉಂಟಾಗ್ತಾ ಇದೆ ಈ ಸಮಯದಲ್ಲಿ. ಹಾಗಾಗಿ ಈ ರೀತಿಯ ಕೆಲವು ಪರಿಹಾರಗಳನ್ನು ಮಾಡಿಕೊಂಡ್ರೆ ನಿಮಗೆ ಮನಸ್ಸಿಗೆ ಒಂದು ರಿಲೀಫ್ ಸಿಗುತ್ತೆ, ಶಾಂತಿ ಸಿಗುತ್ತೆ, ಹಾಗೆ ನೆಮ್ಮದಿಯಾಗಿ ನಿದ್ದೆ ಮಾಡ್ತೀರಾ, ಹಾಗೆ ಬೆಳಗ್ಗೆ ಒಳ್ಳೆಯ ಒಂದು ಶುರುವಿನೊಂದಿಗೆ ನೀವು ದಿನವನ್ನು ಶುರು ಮಾಡ್ತೀರಾ. ಹಾಗಾಗಿ ಈ ರೀತಿ ಒಂದು ನೆಗೆಟಿವಿಟಿ ನೀವು ದೂರ ಮಾಡಿಕೊಳ್ಳೇಬೇಕು. ರಾತ್ರಿ ಮಲಗೋದಕ್ಕಿಂತ ಮೊದಲೇ ಮಾಡಿಕೊಂಡ್ರೆ ಸಾಕು.
ಇಲ್ಲಿ ಈ ಟ್ಯಾರೋ ಕಾರ್ಡ್ ಸಂದೇಶದ ಮೂಲಕ ಬಾಬಾರವರು ಹೇಳ್ತಾ ಇದ್ದಾರೆ ನಿಮಗೆ ಯಾವ ರೀತಿ ಅಂದರೆ, ನಿಮ್ಮ ಜೀವನದಲ್ಲಿ ಒಂದು ಅಬಂಡೆನ್ಸ್ ಇದೆ, ಅಂದರೆ ಒಂದು ಸಮೃದ್ಧಿ ಅನ್ನೋದಿದೆ, ಹಾಗೆ ಒಂದು ಒಳ್ಳೆಯ ಜೀವನ ಇದೆ, ಹಾಗೆ ಒಂದು ಒಳ್ಳೆಯ ಯಶಸ್ಸು ಕೂಡ ಕಾಣ್ತಾ ಇದೆ. ಎಲ್ಲವನ್ನ ನಿಮ್ಮ ಕಡೆ ಎಳ್ಕೊಳ್ಳುವ, ಸೆಳೆದುಕೊಳ್ಳುವ ಒಂದು ಆಕರ್ಷಣಾ ತಂತ್ರವನ್ನು ನೀವು ಪಡ್ಕೊಳ್ಬೇಕು. ಅಂದರೆ ಸಕಾರಾತ್ಮಕವಾಗಿ ಆಲೋಚಿಸಬೇಕು. ನಿಮ್ಮ ಮನಸ್ಸಲ್ಲಿರುವ ಖಿನ್ನತೆಯನ್ನು ನೀವು ಆದಷ್ಟು ದೂರ ತಳ್ತಾ ಹೋಗಿರಬೇಕು. ಹಾಗೆ ನಿಮ್ಮ ಮನೆಯನ್ನು, ನಿಮ್ಮ ಮನಸ್ಸನ್ನು ಶುದ್ಧವಾಗಿಟ್ಕೊಳ್ಬೇಕು. ಆಗ ಸಮೃದ್ಧಿ ಅನ್ನೋದಾಗಿರ್ಬೋದು, ಒಂದು ಕೆಲಸ ಅನ್ನೋದಾಗಿರ್ಬೋದು, ಉತ್ತಮವಾದ ಕ್ಷಣಗಳಾಗಿರ್ಬೋದು ನಿಮ್ಮ ಜೀವನದಲ್ಲಿ ತುಂಬ್ತಾ ಹೋಗ್ತವೆ. ಎಲ್ಲಿ ಶುದ್ಧತೆ ಇರುತ್ತೋ ಅಲ್ಲಿ ಖಂಡಿತವಾಗಿ ಒಳ್ಳೆಯದು ಅನ್ನೋದು ನೆಲೆಯಾಗಿ ನಿಲ್ಲುತ್ತೆ. ಹಾಗಾಗಿ ಈ ಸಮಯದಲ್ಲಿ ಈ ರೀತಿ ಕೆಲವು ಸಣ್ಣ ಪುಟ್ಟ ನಿಯಮಗಳನ್ನು ಪರಿಪಾಲನೆ ಮಾಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ನಿಮ್ಮ ಸಂಬಂಧಗಳಲ್ಲಾದ ಒಂದು ಜಗಳ ಸರಿಯಾಗತ್ತೆ. ಅಂದರೆ ಕೆಲವೇ ಕೆಲವು ದಿನಗಳಲ್ಲಿ ಒಂದು ಸುಧಾರಣೆ ಕಾಣುತ್ತೆ. ಹಾಗೆ ಈ ಸಮಯದಲ್ಲಿ ಒಂದು ಕೆಲಸವನ್ನು ಅರಸ್ತಾ ಇದ್ದೀರಾ, ಕೆಲಸ ಕೂಡ ನಿಮಗೆ ಸಿಗತ್ತೆ. ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ, ಖಂಡಿತ ಅದು ವ್ಯರ್ಥ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಕಾಲವೇ ನಿಮ್ಮನ್ನು ಆಯ್ಕೆ ಮಾಡ್ಕೊಳ್ಳುತ್ತೆ, ಸರಿಯಾದ ಸಮಯವನ್ನು ನೋಡಿ. ಹಾಗಾಗಿ ನೀವು ಈ ಸಮಯದಲ್ಲಿ ಭಗವಂತನ ಮೊರೆ ಹೋಗಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ನಿಮ್ಮ ಜೀವನದಲ್ಲಿರುವ ಕೆಲವು ನೆಗೆಟಿವಿಟಿ ಏನಿದೆಯಲ್ಲ ಅದು ಬಹಳನೇ ಬೇಗನೆ ನಿಮ್ಮಿಂದ ಹೊರಗೆ ಹೋಗಲಿಕ್ಕೆ ಎಲ್ಲ ರೀತಿಯಲ್ಲಿ ಒಂದು ಸಿದ್ಧತೆಯನ್ನು ನೀವೇ ಮಾಡ್ಕೊಂಡಿದ್ದೀರಾ. ಅಂದರೆ ಒಂದು ಒಳ್ಳೆಯದನ್ನು ಯೋಜಿಸುವ ಮೂಲಕ, ಯೋಚಿಸುವ ಮೂಲಕ, ಅಂದರೆ ಒಂದು ದೇವರನ್ನು ಆರಾಧನೆ ಮಾಡೋದಾಗಿರ್ಬೋದು, ಇಲ್ಲ
ಆಧ್ಯಾತ್ಮಿಕ ಪಯಣದಲ್ಲಿ ನಿಮ್ಮ ಮನಸ್ಸನ್ನು ಈಗ ನೀವು ದೃಢವಾಗಿಸಿರೋದಾಗಿರ್ಬೋದು, ಇಲ್ಲ ಒಂದು ಒಳ್ಳೆಯ ವಿಚಾರಗಳತ್ತ ನಿಮ್ಮ ಗಮನ ಸೆಳೆದಿರೋದಾಗಿರ್ಬೋದು, ಒಟ್ಟಾರೆಯಾಗಿ ನಿಮ್ಮಲ್ಲಿರುವ ಒಂದು ನೆಗೆಟಿವಿಟಿ ದೂರವಾಗುವ ಸುಸಮಯ ಇದೇ ಆಗಿದೆ. ಖಂಡಿತ ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ರೆ ಅದನ್ನು ಖಂಡಿತ ಸಾಧನೆ ಮಾಡ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಎಲ್ಲರನ್ನೂ ಎಲ್ಲದನ್ನು ತುಂಬಾ ಸುಲಭವಾಗಿ ನಂಬಿಡ್ತೀರಾ. ಇದರಿಂದ ತುಂಬ ವಂಚನೆಗೆ ನೀವೀಗ ಒಳಗಾಗಿದ್ದೀರಾ. ಅದರಿಂದ ನಂತರ ತುಂಬಾ ದುಃಖ, ಕೆಲವು ಕೆಟ್ಟ ಪರಿಸ್ಥಿತಿಗಳನ್ನು ಎದುರಿಸಿದ್ದೀರಾ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ಒಂದೊಂದು ಹೆಜ್ಜೆ ಕೂಡ ಒಂದು ಒಳ್ಳೆಯ ವಿಶ್ವಾಸದಿಂದ ಇಡಬೇಕು. ಅಂದರೆ ನಿಮ್ಮ ಆತ್ಮಸಾಕ್ಷಿ ಏನು ಹೇಳುತ್ತೋ ಅದರ ಮೇಲೆ ನೀವು ಮುಂದುವರಿಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ವಿಚಾರ ಬರ್ತಾ ಇದೆ. ಈ 18 ದಿನದೊಳಗೆ ಏನೊಂದು ಗೋಲನ್ನು ಸೆಟ್ ಮಾಡ್ಕೊಳ್ತೀರಲ್ಲ, ಖಂಡಿತವಾಗಿ ಅದನ್ನು ಪೂರ್ಣಗೊಳಿಸ್ತೀರಾ. ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಉನ್ನತಿ ನಿಮ್ಮ ಕಡೆ ಬರೋದಿದೆ. ಹಾಗೆ ಯಾವುದೋ ಒಂದು ವ್ಯಕ್ತಿಯ ಮೂಲಕ ನಿಮಗೆ ಈ 18 ದಿನದ ಒಳಗೆ ಒಂದು ಸಹಾಯ ಸಿಗ್ತದೆ. ಖಂಡಿತವಾಗಿ ಅದರಿಂದ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಕಾಣುತ್ತೆ. ಹಾಗೆ ನಿಮ್ಮ ಮಕ್ಕಳ ಪರವಾಗಿ ನೀವೇನೋ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೀರೋ, ಸಂಕಲ್ಪವನ್ನು ಮಾಡಿದಿರೋ, ಖಂಡಿತವಾಗಿ ಅದು ಒಂದು ಫಲದ ರೂಪದಲ್ಲಿ ಖಂಡಿತ ಈಡೇರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಯಾಕಂದರೆ ಮಕ್ಕಳಿಗೋಸ್ಕರ ನೀವು ಒಂದು ವಿನಮ್ರ ಭಾವದಿಂದ, ಒಂದು ದುಃಖದಿಂದ, ನೋವಿನಿಂದ ಅವ್ರಿಗೆ ಒಳ್ಳೇದಾಗಬೇಕು, ಒಳ್ಳೆ ರೀತಿಯಲ್ಲಿ ಅವ್ರ ಪರಿವರ್ತನೆ ಆಗಬೇಕು, ಮುಂದೆ ಅವ್ರ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತೇಳಿ ಈ ಸಮಯದಲ್ಲಿ ನೀವು ಬಲವಾದ ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ದೀರಾ ಗುರುವಿನಲ್ಲಿ, ನೀವು ನಂಬಿದ ದೇವರುಗಳಲ್ಲಿ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಪೂರ್ವಜರ ಆಶೀರ್ವಾದದ ಜೊತೆಗೆ ಎಲ್ಲ ರೀತಿಯಲ್ಲೂ ಒಂದು ಪರಿಪೂರ್ಣತೆ ನಿಮಗೆ ಸಿಗ್ತದೆ. ಅವರಿಗೆ ನಿಮ್ಮ ಒಂದು ಪ್ರಾರ್ಥನೆ ಬೆನ್ನೆಲುಬಾಗಿ ನಿಂತಿದೆ. ಹಾಗಾಗಿ ಅವರು ಜೀವನದಲ್ಲಿ ಒಳ್ಳೆಯದನ್ನು ಪಡ್ಕೊಳ್ತಾರೆ. ಹಾಗೆ ಏನೇ ಒಂದು ಕೆಟ್ಟದು ಅವರ ಜೀವನದಲ್ಲಿ ನಡಿಬೇಕಾದ್ರೂ ಅದರಿಂದ ಅವರು ಪಾರಾಗ್ತಾರೆ. ಅಂದರೆ ಯಾರೇ ಅವ್ರ ಜೀವನದಲ್ಲಿ ಏನಾದರೂ ಒಂದು ವಂಚಿಸಬೇಕು ಅಂತೇಳಿ ಬರ್ತಾ ಇದ್ದಾರೆ ಅಂದರೆ ಅದನ್ನು ನಿಮ್ಮ ಒಂದು ಬ್ಲೆಸ್ಸಿಂಗ್ ತಡೆಯುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಮಕ್ಕಳ ಜೀವನ ಬದಲಾಗಬೇಕು, ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಸಿಗಬೇಕು ಅಂತೇಳಿ ನೀವು ಒಂದು ಪ್ರಾರ್ಥನೆ ಮಾಡಿದ್ದೀರಾ ಅಂದರೆ ಆ ಪ್ರಾರ್ಥನೆ ಮೇಲೆ ನಿಮಗೆ ವಿಶ್ವಾಸ ಇರಲಿ, ಅದು ಖಂಡಿತವಾಗಿ ನೆರವೇರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಿದ್ದಾರೆ. ಈ ಸಮಯದ ಎನರ್ಜಿಯ ಪ್ರಕಾರ ಮುಂದೆ ಬರುವ 18 ದಿನದ ಒಳಗೆ ನೀವು ಒಂದು ಇಚ್ಛೆಯನ್ನು ಇಟ್ಕೊಂಡಿದ್ರಲ್ಲ, ಆ ಇಚ್ಛೆ ಪರಿಪೂರ್ಣಗೊಳ್ಳುತ್ತೆ. ನಿಮ್ಮ ಸಂಬಂಧಗಳು ಸುಧಾರಣೆ ಕಾಣ್ತವೆ. ಹಾಗೆ ನಿಮ್ಮ ಒಂದು ಪ್ರೀತಿಯ ವಿಚಾರದಲ್ಲಿ ಒಂದು ಬಹುಮುಖ್ಯ ತಿರುವು ನಿಮಗೆ ಸಿಗುತ್ತೆ. ಇದರಿಂದ ನಿಮ್ಮ ಜೀವನದಲ್ಲಿ ನಿಮಗೊಂದು ಭರವಸೆ ಮೂಡುತ್ತೆ. ಹಾಗೆ ನೀವು ಕೂಡ ಒಂದು ಹೊಂದಾಣಿಕೆ ಮಾಡ್ಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಜೀವನ ಮಾಡಬೇಕು ಅಂತೇಳಿ ಯಾವ ರೀತಿಯಲ್ಲಿ ಮನಸ್ಸಲ್ಲಿ ಒಂದು ಸಂಕಲ್ಪ ಮಾಡ್ಕೊಂಡಿದ್ರೋ ಅದರ ಪ್ರಕಾರ ನೀವು ಶಾಂತವಾಗಿ ಸ್ವಲ್ಪ ತಾಳ್ಮೆಯಿಂದ ವ್ಯವಹರಿಸಿದರೆ ನಿಮ್ಮ ಸಂಬಂಧಗಳು ಉತ್ತಮವಾದ ಒಂದು ಗಟ್ಟಿತನವನ್ನು ಪಡ್ಕೊಳ್ತವೆ, ಅಂದರೆ ಗಟ್ಟಿಯಾಗಿ ನಿಲ್ತವೆ. ಎಲ್ಲದಕ್ಕೂ ನಿಮ್ಮ ದೃಢ ಸಂಕಲ್ಪ ಹಾಗೆ ನಿಮ್ಮ ಒಂದು ಒಳ್ಳೆಯ ಮನಸ್ಸೇ ಕಾರಣವಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನಿಮ್ಮ ಯೋಜನೆಗಳಿಗೆ ತಕ್ಕ ಹಾಗೆ ನಿಮ್ಮ ಪವಿತ್ರವಾದ ಮನಸ್ಸು ನಿಮ್ಮನ್ನು ಒಂದು ಒಳ್ಳೆಯ ಗೆಲುವಿನತ್ತ ಕೊಂಡೊಯ್ತಾ ಇದೆ ಈ ಸಮಯದಲ್ಲಿ. ಹಾಗಾಗಿ ನೀವು ಚಿಂತೆ ಮಾಡೋದು ಬೇಡ, ಚಿಂತನೆ ಮಾಡಿ. ಹಾಗೆ ಕೆಲವರು ನಿಮ್ಮನ್ನು ತಡೀಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ನೋವು ಕೊಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂದರೆ ಅಂಥವರನ್ನು ನೀವು ಇಗ್ನೋರ್ ಮಾಡಲೇಬೇಕು. ಈ ಸಂದರ್ಭದಲ್ಲಿ ಧೈರ್ಯವಾಗಿ ಅಂಥವ್ರನ್ನ ನೀವು ಎದುರಿಸಲೇಬೇಕು. ಆಗಲೇ ನೀವು ಜೀವನದಲ್ಲಿ ಮುಂದೆ ಹೋಗಲಿಕ್ಕೆ ಸಾಧ್ಯ, ಹೊಸ ಅಧ್ಯಾಯವನ್ನು ನಿಮ್ಮ ಜೀವನದಲ್ಲಿ ತೆರೆದುಕೊಳ್ಳಲು ಸಾಧ್ಯ, ನಿಮಗೆ ಬೇಕಾದ ರೀತಿಯಲ್ಲಿ ಅದನ್ನು ಬರ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. 18 ದಿನಗಳಲ್ಲಿ ನೀವೊಂದು ಬಲವಾದ ನಂಬಿಕೆ ಇಟ್ಟು ಗುರುವಿನಲ್ಲಿ ಪ್ರಾರ್ಥನೆ ಮಾಡಿ ಒಂದು ಸಂಕಲ್ಪವನ್ನು ಮಾಡಿದರೆ ಖಂಡಿತವಾಗಿ ನಿಮ್ಮ ಜೀವನದ ಪಥದಲ್ಲಿ ಒಂದು ಮುಕ್ತಾಯವಾಗುತ್ತೆ. ಹಾಗೆ ಹೊಸ ಅಧ್ಯಾಯದ ಆರಂಭ ಖಂಡಿತವಾಗಿಯೂ ಆಗತ್ತೆ. ಅಂದರೆ ಕೆಲವು ಹಳೆಯ ಅನುಭವಗಳ ನೆನಪನ್ನು ಏನು ಇಟ್ಕೊಂಡಿದ್ದೀರಲ್ಲ ಅವುಗಳನ್ನು ಸಮತೋಲನಗೊಳಿಸ್ಕೊಳ್ಳೇಬೇಕು. ಆಗಲೇ ಮಾತ್ರ ನೀವು ಹೊಸ ಬೆಳಕಿನ ದಾರಿಯನ್ನು ತೆರೆದುಕೊಳ್ಳೋಕ್ಕೆ ಸಾಧ್ಯ ಅನ್ನೋ ರೀತಿಯಲ್ಲಿ ಇಲ್ಲಿ ಒಂದು ಸಂಕೇತ ನಿಮಗೆ ಸಿಗ್ತದೆ. ಹಾಗೆ ಈ 18 ದಿನಗಳಲ್ಲಿ ನಿಮ್ಮ ಮನಸ್ಸಲ್ಲಿರುವ ಕೆಲವು ಅನುಮಾನಗಳು ಹಾಗೆ ಗೊಂದಲಗಳು ಕಳೀತವೆ. ಹಾಗೆ ನಿಮ್ಮ ದಾರಿಯಲ್ಲಿ ಒಂದು ಜ್ಞಾನ ಅಂದರೆ ಒಂದು ಒಳ್ಳೆಯ ಒಂದು ಸತ್ಯದ ಅರಿವು ನಿಮ್ಗಾಗೋದ್ರ ಜೊತೆಗೆ ನೀವು ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ತಗೊಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ನಿಮ್ಮ ಬಲ ಮತ್ತು ಧೈರ್ಯ ಪ್ರತಿಯೊಂದು ಸವಾಲನ್ನು ನಿಮ್ಮೊಳಗಿನ ಸಿಂಹ ಬಲದಿಂದ ನೀವು ಎದುರಿಸ್ತೀರ, ಆಗ ಜಯ ನಿಮ್ಮದೇ ಆಗತ್ತೆ ಅನ್ನೋ ರೀತಿಲಿ ಬಾಬಾ ಇಲ್ಲಿ ನಿಮಗೆ ಒಂದು ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಸಾಗ್ರಿ. ಯಾವ ನ್ಯಾಯಕ್ಕಾಗಿ ನೀವು ಹೋರಾಟ ಮಾಡ್ತಾ ಇದ್ದೀರೋ ಬಹಳ ವರ್ಷಗಳಿಂದ ಆ ನ್ಯಾಯ ನಿಮಗೆ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಹೆದರೋದು ಬೇಡ, ಕುಗ್ಗೋದು ಬೇಡ. ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೀರಾ, ದೇವರಲ್ಲಿ ಒಂದು ವಿಶ್ವಾಸವನ್ನು ಇಟ್ಕೊಂಡಿದ್ದೀರಾ, ನಿಮ್ದು ಏನಿದೆಯೋ ಅದು ನಿಮಗೆ ಸಿಕ್ಕೇ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ ಈ ಸಮಯದಲ್ಲಿ. ಹಾಗಾಗಿ ಸಮೃದ್ಧಿ ಮತ್ತು ಶಾಂತಿಯ ಅವಕಾಶಗಳು ನಿಮ್ಮ ಜೀವನದಲ್ಲಿ ಧನ ಸಂಪತ್ತನ್ನು ಮತ್ತು ಪ್ರೀತಿಯ ಸಂಬಂಧಗಳನ್ನು ನಿಮ್ಮ ಜೀವನದಲ್ಲಿ ಒಂದು ಹರಿದು ಬರುವಂತೆ ಮಾಡ್ತಾ ಇದ್ದೇವೆ ಈ ಸಮಯದಲ್ಲಿ. ಹಾಗಾಗಿ ಯಾವ ವಿಚಾರದಲ್ಲಿ ನೀವೊಂದು ಬದಲಾವಣೆಯನ್ನು ನಿರೀಕ್ಷೆ ಮಾಡ್ತಾ ಇದ್ದೀರಲ್ಲ ಈ ಸಂದರ್ಭದಲ್ಲಿ ಖಂಡಿತವಾಗಿ ಅದು ನೆರವೇರುತ್ತೆ. ಹಾಗೆ ಯಾವ ಉದ್ದೇಶವನ್ನು ಇಟ್ಟು ಒಂದು ಪ್ರಾರ್ಥನೆಯನ್ನು ಮಾಡಿದಾರಲ್ಲ ಆ ಪ್ರಾರ್ಥನೆಯಲ್ಲಿ ಖಂಡಿತವಾಗಿ ಒಂದು ಬಲ ಇದೆ. ನೀವು ಅಂದ್ಕೊಂಡದ್ದು ನಡೆಯುತ್ತೆ. ಯಾವುದೇ ಒಂದು ವಿಚಾರದಲ್ಲಾಗಿರ್ಬೋದು ನಿಮಗೆ ಒಂದು ಅದ್ಭುತವಾದ ಪರಿವರ್ತನೆ ಸಿಗುತ್ತೆ. ಯಾರೆಲ್ಲ ನಿಮ್ಮ ಜೀವನಕ್ಕೆ ಬಂದು ಒಂದು ರೀತಿಯಲ್ಲಿ ನಿಮಗೆ ತೊಂದರೆ ಕೊಡ್ತಾ ಇದ್ರು, ಇಲ್ಲ ಅಡ್ಡಿ ಆತಂಕಗಳನ್ನು ವ್ಯಕ್ತಪಡಿಸ್ತಿದ್ರು, ಇಲ್ಲ ಮನಸ್ಸಿಗೆ ನೋವು ಕೊಡ್ತಾ ಇದ್ರು, ಅದು ಕೆಲಸದ ಜಾಗದಲ್ಲೇ ಆಗಿರ್ಬೋದು, ಮನೆಯಲ್ಲೇ ಆಗಿರ್ಬೋದು, ಇಲ್ಲ ಕೆಲವು ಸಂಬಂಧಗಳಲ್ಲೇ ಆಗಿರ್ಬೋದು, ನಿಮ್ಮನ್ನು ಅರ್ಥ ಮಾಡ್ಕೊಳ್ಳದೆ ಒಂದು ರೀತಿಯಲ್ಲಿ ನಿಮ್ಮ ನೋವಿಗೆ ಕಾರಣರಾಗಿದ್ದಾರಲ್ಲ ಅವರೆಲ್ಲರೂ ಕೂಡ ನಿಮ್ಮಿಂದ ದೂರವಾಗ್ತಾರೆ. ಅಂದರೆ ದೂರವಾಗ್ತಾರೆ ಅಂದರೆ ಅವರಲ್ಲಿರುವ ಒಂದು ನಕಾರಾತ್ಮಕ ಭಾವ ದೂರವಾಗೋದ್ರ ಜೊತೆಗೆ ನಿಮ್ಮಲ್ಲಿ ಒಂದು ಸಕಾರಾತ್ಮಕ ಭಾವ ಹೆಚ್ಚುತ್ತೆ. ಅಂದರೆ ನೀವು ಅವರ ನಕಾರಾತ್ಮಕ ಊರ್ಜೆಗಳಿಗೆ ಬಲಿಯಾಗೋದಿಲ್ಲ. ಅಂದರೆ ನಿಮ್ಮಲ್ಲಿ ತುಂಬಾ ಒಂದು ಓರ ಪರಿಶುದ್ಧವಾಗಿದೆ. ಹಾಗಾಗಿ ಈ ಸಮಯದಲ್ಲಿ ಹಾಗಾಗಿ ನಿಮ್ಮದೇ ಆದ ಒಂದು ಶೋಭೆ ನಿಮ್ಮನ್ನು ಗೌರವದಿಂದ ಆದರದಿಂದ ಕಾಣುವಂತೆ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಈ ಸಮಯದಲ್ಲಿ ಕೆಲವು ವಿಚಾರಗಳಲ್ಲಿ ನಿಮ್ಮ ಮನಸ್ಥಿತಿ ತುಂಬಾ ಖುಷಿ ಇದೆ, ಆದರೂ ಕೂಡ ಎಲ್ಲೋ ಒಂದು ರೀತಿಯಲ್ಲಿ ಭಯ ಕೂಡ ನಿಮ್ಮನ್ನು ಆವರಿಸಿದೆ. ಆ ಭಯವನ್ನು ಬಿಡಬೇಕು ನೀವು, ಆಗಲೇ ಜೀವನದಲ್ಲಿ ನೀವು ಮುಂದೆ ಹೋಗಲಿಕ್ಕೆ ಸಾಧ್ಯ. ಅಂದರೆ ನಿರ್ಭಯವಾಗಿ ನೀವು ಕೆಲವು ಪರಿಸ್ಥಿತಿಗಳನ್ನು ಎದುರಿಸಿದಾಗ ಆ ಪರಿಸ್ಥಿತಿಗಳು ಸೋಲ್ತವೆ, ನೀವು ಗೆಲ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ಮೊದಲನೇ ಕಾರ್ಡನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ರೋ ಅವರಿಗೆ ಬಾಬಾರವರ ಕಡೆಯಿಂದ ಇಲ್ಲಿ ಕೆಲವು ವಿಚಾರಗಳು ರೆಸನೇಟ್ ಆಗಿದೆ. ಅಂದರೆ ನಿಮ್ಮ ಸಂಪರ್ಕಕ್ಕೆ ಬಂದು ಬಾಬಾರವರು ನಿಮಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಹಾಗೆ ಎರಡನೆಯ ಕಾರ್ಡನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಳ್ತಿದ್ರೋ ಅವರಿಗೆ ಬಾಬಾರವರಿಂದ ಯಾವ ಮೆಸೇಜ್ ಸಿಗ್ತಾ ಇದೆ, ಹಾಗೆ ಯಾವ ರೀತಿಯ ಒಂದು ಕೆಲವು ಬದಲಾವಣೆಗಳನ್ನು ನೀವು ಕಾಣ್ತೀರಾ, ಹಾಗೆ ನಿಮ್ಮ ಕೆಲವು ವಿಚಾರಗಳಲ್ಲಿ ತೀರ್ಮಾನಗಳಲ್ಲಿ ಯಾವ ರೀತಿ ಒಂದು ತಿರುವು ಸಿಗುತ್ತೆ, ಹಾಗೆ ನಿಮ್ಮದೇ ಒಂದು ಆತ್ಮಬಲ ನಿಮ್ಮನ್ನು ಯಾವ ರೀತಿ ಗೈಡೆನ್ಸ್ ಮಾಡ್ತಾ ಇದೆ ಈ ಸಂದರ್ಭದಲ್ಲಿ, ಅಂದರೆ ನಿಮ್ಮಲ್ಲಿ ಮೂಡ್ತಾ ಇರುವ ಕೆಲವು ವಿಚಾರಗಳು ಯಾವ ರೀತಿ ಪರಿವರ್ತನೆ ತರ್ತಾ ಇದ್ದಾವೆ ಅಂದರೆ ಮೊದಲನೇದಾಗಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಿದ್ದಾರೆ, ಇಲ್ಲಿ ಈ ಸಮಯದಲ್ಲಿ ನೀವು ಕೆಲವರ ಹತ್ರ ನಿಮ್ಮ ಪರ್ಸನಲ್ ವಿಚಾರಗಳನ್ನು ಹೇಳಿಕೊಂಡು ಅದರಿಂದ ಕೂಡ ಕೆಲವು ನೋವುಗಳನ್ನು ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ನೀವು ಎಷ್ಟೇ ಒಂದು ಸ್ನೇಹದ ಆಳದಲ್ಲಿ ಇದ್ದರೂ ಕೂಡ ನೀವು ನಿಮ್ಮ ಸ್ವಂತ ವಿಚಾರಗಳನ್ನು ಹೇಳ್ಕೊಳ್ಬಾರ್ದು. ಅಂದರೆ ಅದು ನಿಮ್ಮ ಮನಸ್ಸಿನ ಮೌನದಲ್ಲೇ ಇರಬೇಕೇ ಹೊರತು ಆ ಮೌನದಿಂದ ಅದು ಹೊರಗೆ ಬರಬಾರ್ದು. ಯಾಕಂದರೆ ಅದು ಇನ್ನೊಂದು ರೀತಿಯ ಬಾಧೆಗಳನ್ನು ನಿಮ್ಮ ಜೀವನದಲ್ಲಿ ಉಂಟು ಮಾಡುತ್ತೆ. ಅದೇ ರೀತಿಯ ಬಾಧೆಗಳನ್ನು ಈ ಸಂದರ್ಭದಲ್ಲಿ ನೀವು ಅನುಭವಿಸ್ತಾ ಇದ್ದೀರಾ. ಖಂಡಿತ ತಪ್ಪು ಆಗೋಗ್ಬಿಟ್ಟಿದೆ, ಆ ತಪ್ಪನ್ನು ಸುಧಾರಣೆ ಮಾಡ್ಕೊಳ್ಳಿ.
ಧೈರ್ಯವಾಗಿ ಸಂದರ್ಭವನ್ನು ಎದುರಿಸಿ ಮುಂದೆ ಸಾಗಿ, ಎಲ್ಲ ಒಳ್ಳೆಯದಾಗುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅಂದರೆ ಒಂದು ತಪ್ಪಾಗಲೇಬೇಕು, ಒಂದು ತಪ್ಪಾದಾಗಲೇ ಜೀವನದಲ್ಲಿ ನೀವು ಒಂದು ಒಳ್ಳೆಯ ಪರಿವರ್ತನೆಯನ್ನು ತಗೊಳಕ್ಕೆ ಸಾಧ್ಯ, ಹಾಗೆ ತಿರುವುಗಳನ್ನು ತಗೊಳಕ್ಕೆ ಸಾಧ್ಯ, ಪಾಠವನ್ನು ಕಲೀಲಿಕ್ಕೆ ಸಾಧ್ಯ. ಅದೇ ರೀತಿ ನಿಮ್ಮ ಜೀವನದಲ್ಲಿ ಕೆಲವು ತಪ್ಪುಗಳು ಆಗ್ಬಿಟ್ಟಿದ್ದಾವೆ, ಅದರಿಂದ ನೀವು ಪರಿವರ್ತನೆಗಳನ್ನು ತಗೊಳ್ತಾ ಇದ್ದೀರಾ, ಒಂದು ಒಳ್ಳೆಯ ಹೆಜ್ಜೆ ಇಡಲಿಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಯಾವುದೂ ಕೂಡ ಕಾರಣವಿಲ್ಲದೆ ಬರೋದಿಲ್ಲ. ತಪ್ಪಾಗಿದೆ ಅಂದರೆ ಅದು ಕೂಡ ಒಂದು ಪಾಠವನ್ನು ಕಲಿಸಿದೆ ನಿಮ್ಮ ಜೀವನದಲ್ಲಿ. ಹಾಗಾಗಿ ಅದು ಕೂಡ ನಿಮಗೆ ಒಳ್ಳೆಯದೇ ಆಗಿದೆ. ಹಾಗಾಗಿ ಯಾವುದನ್ನು ಕೂಡ ನಿಂದಿಸಬೇಡ್ರಿ, ಶಪಿಸಬೇಡ್ರಿ. ನೀವು ನಿಮ್ಮನ್ನು ಕೂಡ ಜಡ್ಜ್ ಮಾಡ್ಕೊಳ್ಳದೆ ಮುಂದೆ ಹೋಗಿ. ಇನ್ನು ಮುಂದೆ ಯಾವುದೇ ರೀತಿ ಯಾರ ಹತ್ರನೂ ನಿಮ್ಮ ಸ್ವಂತ ವಿಚಾರಗಳನ್ನು ಹೇಳ್ಕೊಳ್ಬೇಡಿ. ಮೌನದಲ್ಲಿ, ಅಂದರೆ ನಿಮ್ಮ ಮನಸ್ಸಿನ ಮೌನದಲ್ಲಿ ವಿಚಾರಗಳನ್ನು ಇಟ್ಟು ಧೈರ್ಯವಾಗಿ ಹೊಸ ಜೀವನದತ್ತ ನೀವು ಹೆಜ್ಜೆ ಇಡಲೇಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಇಲ್ಲಿ ಯಾವ ವಿಚಾರ ಬರ್ತಾ ಇದೆ ಅಂದರೆ ಕರ್ಮ. ಕರ್ಮ ಯಾವತ್ತಿಗೂ ಕೂಡ ನಿಮ್ಮನ್ನು ಬಿಡೋದಿಲ್ಲ. ಅದು ಯಾವುದೇ ರೀತಿ ಕರ್ಮ ಆಗಿರ್ಬೋದು, ಒಳ್ಳೆಯದೇ ಆಗಿರ್ಬೋದು, ಕೆಟ್ಟದೇ ಆಗಿರ್ಬೋದು, ಅದು ನಿಮ್ಮನ್ನು ಹಿಂಬಾಲಿಸುತ್ತೆ. ಅದೇ ರೀತಿ ನಿಮ್ಮ ಜೀವನದಲ್ಲಿ ಈಗ ಒಂದು ಒಳ್ಳೆಯ ಕರ್ಮ ನಿಮ್ಮನ್ನು ಹಿಂಬಾಲಿಸ್ತಾ ಇದೆ. ಖಂಡಿತ ಅದರ ಫಲವೆಂಬಂತೆ ನಿಮ್ಮ ಜೀವನದಲ್ಲಿ ಕೆಲವು ಸುಧಾರಣೆಗಳನ್ನು ಕಾಣ್ತಾ ಇದ್ದೀರಾ. ಹಾಗೆ ನಿಮ್ಮ ಮಕ್ಕಳ ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ಕಾಣ್ತಾ ಇದ್ದೀರಾ, ಅವರಿಗೋಸ್ಕರ ಒಂದು ಪ್ರಾರ್ಥನೆಯನ್ನು ಮಾಡಿದ್ದೀರಾ, ಅದರಲ್ಲೂ ಕೂಡ ಒಂದು ಸಫಲತೆಯನ್ನು ನೀವು ಖಂಡಿತವಾಗಿಯೂ ಕಾಣ್ತೀರಾ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗನ್ನು ಕೊಡ್ತಿದ್ದಾರೆ. ಅಂದರೆ ನಿಮ್ಮ ಮುಂದಿನ ಜೀವನ ಆಗಿರ್ಬೋದು, ನಿಮ್ಮ ಮುಂದಿನ ಮಕ್ಕಳ ಜೀವನ ಆಗಿರ್ಬೋದು, ಅದನ್ನು ಸೆಕ್ಯೂರ್ ಮಾಡಲಿಕ್ಕೆ ನೀವು ಎಲ್ಲ ರೀತಿಯಲ್ಲೂ ಒಂದು ಒಳ್ಳೆಯ ಉದ್ದೇಶದ ಕರ್ಮವನ್ನು ಮಾಡ್ತಾ ಇದ್ದೀರಾ. ಖಂಡಿತ ಆ ಕರ್ಮ ಈ ಸಮಯದಲ್ಲಿ ನಿಮ್ಮನ್ನು ಸಪೋರ್ಟ್ ಮಾಡ್ತಾ ಇದೆ. ಯಾವುದಕ್ಕೂ ಕೂಡ ಚಿಂತೆ ಮಾಡಬೇಡಿ, ಚಿಂತನೆ ಮಾಡಿ. ಹಾಗೆ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿದ್ದೀರಾ ಅಂದರೆ ನೀವು ಧೈರ್ಯವಾಗಿರಬೇಕು ಈ ಸಂದರ್ಭದಲ್ಲಿ, ಯಾಕಂದರೆ ಅದು ನಿಮ್ಮನ್ನು ಕಾಪಾಡುತ್ತೆ. ನಿಮ್ಮ ಆರೋಗ್ಯದಲ್ಲಿ ಹಾಗೆ ನಿಮ್ಮವರ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದೆ, ಅದಕ್ಕೋಸ್ಕರ ಹೆದರೋದು ಬೇಡ. ಪ್ರಾರ್ಥನೆ ಮಾಡಿ, ಹಾಗೆ ಒಂದು ಭಗವಂತನ ಸೇವೆ ಮಾಡೋ ಒಂದು ಸಂಕಲ್ಪ ಮಾಡಿ. ಖಂಡಿತವಾಗಿ ಒಂದು ತೀರ್ಥಕ್ಷೇತ್ರ ಯಾತ್ರೆ ಆಗಿರ್ಬೋದು, ಶಿರಡಿ ಯಾತ್ರೆ ಆಗಿರ್ಬೋದು, ಇಲ್ಲವೇ ಕುಲದೇವರ ಯಾತ್ರೆ ಆಗಿರ್ಬೋದು, ನೀವು ಆದಷ್ಟು ಬೇಗ ಮಾಡ್ತೀರಾ. ಇದರಿಂದ ನಿಮ್ಮ ಜೀವನದಲ್ಲಿ ಒಂದು ಹೊಸ ಭರವಸೆ ಮೂಡೋದ್ರ ಜೊತೆಗೆ ಹೊರಗಿನ ಪ್ರಪಂಚ ಕೂಡ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಕ್ಕೆ ನಿಮಗೆ ಅನುಭವದ ಮೂಲಕ ಸಿಗತ್ತೆ. ಆದ್ದರಿಂದ ನಿಮ್ಮ ಜೀವನದಲ್ಲಿ ಕೆಲವು ಪರಿವರ್ತನೆಗಳನ್ನು, ಕೆಲವು ಪಾಠಗಳನ್ನು, ಕೆಲವು ಸಂತೋಷಗಳನ್ನು ನೀವು ಅನುಭವಿಸ್ತೀರಾ. ಇದರಿಂದ ನಿಮ್ಮ ಜೀವನದಲ್ಲಿ ಬಹಳನೇ ಒಂದು ವೇಗವಾಗಿ ನೀವು ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ನೀವೇ ತಯಾರಿ ನಡೆಸ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ಹೊರಗಡೆ ಸುತ್ತದೇ ಇದ್ದರೆ ನಿಮಗೆ ಜಗತ್ತು ಅರ್ಥ ಆಗೋದಿಲ್ಲ. ಅದೇ ರೀತಿ ಹಾಗಾಗಿ ಈ ಸಮಯದಲ್ಲಿ ನೀವು ಸ್ವಲ್ಪ ಸ್ವಲ್ಪ ಹೊರಗಡೆ ತಿರುಗಾಟ ಮಾಡ್ತಾ ಇದ್ದೀರ ಅಂದರೆ ಪೇಟೆಗೆ ಹೋಗೋದಾಗಿರ್ಬೋದು, ದೇವಸ್ಥಾನಕ್ಕೆ ಹೋಗೋದಾಗಿರ್ಬೋದು, ಸಣ್ಣ ಪುಟ್ಟ ತಿರುಗಾಟಗಳನ್ನು ಮಾಡ್ತಾ ಇರೋದ್ರಿಂದ ನಿಮಗೆ ಹೊರ ಜಗತ್ತಿನ ಪರಿಚಯ ಆಗ್ತಾ ಇದೆ. ಹಾಗೆ ಕೆಲವು ಪಾಠಗಳನ್ನು ಕಲಿಸಿದರೆ ಕೆಲವು ನಿಮ್ಮ ಜೀವನದಲ್ಲಿ ಒಂದು ಸಂತೋಷವನ್ನು ಮೂಡಿಸುವಂಥ ಗಳಿಗೆಗಳನ್ನು, ಅವಕಾಶಗಳನ್ನು ತುಂಬಿಸ್ಕೊಳ್ತಾ ಇದ್ದೀರಾ. ಹಾಗೆ ನೀವು ಮಾಡ್ತಾ ಇರುವ ಸೇವೆ ಅಂದರೆ ನೀವು ಪ್ರಾಣಿ ಪಕ್ಷಿಗಳಿಗೆ ಬಹಳ ಒಂದು ಸೇವೆ ಮಾಡ್ತಾ ಇದ್ದೀರಾ. ಈ ಸಂದರ್ಭದಲ್ಲಿ ಒಂದು ದಯೆ, ಕರುಣೆ, ಪ್ರೇಮದ ಭಾವವನ್ನು ನಿಮ್ಮಲ್ಲಿ ಉತ್ಪತ್ತಿ ಮಾಡ್ಕೊಂಡಿದ್ದೀರಾ. ಈ ಉತ್ಪತ್ತಿಯಾದ ಈ ಭಾವ ನಿಮ್ಮ ಆರೋಗ್ಯವನ್ನು ಚೇತರಿಸಿಕೊಳ್ಳುವಲ್ಲಿ ನಿಮಗೆ ಸಹಾಯ ಮಾಡುತ್ತೆ. ಹಾಗೆ ನಿಮ್ಮ ಮನಸ್ಥಿತಿ ಒಂದು ಚಂಚಲತೆಯಿಂದ ಸುಧಾರಣೆ ಕಾಣುತ್ತೆ. ಅಂದರೆ ಒಳ್ಳೆಯ ರೀತಿಲಿ ಬಲವಾದ ಒಂದು ಆಲೋಚನೆಗಳೊಂದಿಗೆ ಪರಿವರ್ತನೆಗೊಳ್ಳುತ್ತೆ. ಇದರಿಂದ ನಿಮ್ಮ ಔರಾ ತುಂಬ ಶುದ್ಧವಾಗ್ತಾ ಇದೆ. ಹಾಗಾಗಿ ನಿಮ್ಮ ಸುತ್ತ ಇರುವ ಒಂದು ಶೋಭೆ ಆಗಿರ್ಬೋದು, ವರ್ಚಸ್ಸಾಗಿರ್ಬೋದು, ಪ್ರಭಾಮಂಡಲ ಅಂದರೆ ಊರ್ಜೆಯ ಸಕಾರಾತ್ಮಕ ಊರ್ಜೆಯ ಒಂದು ಪ್ರಭಾಮಂಡಲ ಇದೆಯಲ್ಲ, ಅದು ಜಾಗೃತಗೊಳ್ತಾ ಇದೆ. ಹಾಗಾಗಿ ನೀವು ಕೆಲವು ಜನರ ಯೋಗ್ಯತೆನ ಅಳಿತಾ ಇದ್ದೀರಾ. ಅಳಿತಾ ಇದ್ದೀರಾ ಅಂದರೆ ನಿಮಗೆ ಗೊತ್ತಾಗ್ತಾ ಇದೆ ಅವರು ಯಾವ ಉದ್ದೇಶವನ್ನು ಇಟ್ಕೊಂಡು ನಿಮ್ಮ ಬಳಿ ಬಂದಿದ್ದಾರೆ ಅಂತೇಳಿ. ಹಾಗಾಗಿ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಅವ್ರ ಜೊತೆ ವ್ಯವಹರಿಸ್ತೀರಾ ಅಂತ ಬುದ್ಧಿವಂತಿಕೆ ನಿಮ್ಮ ಓರವೇ ನಿಮಗೆ ಕೊಡ್ತಾ ಇದೆ. ಅಂದರೆ ನಿಮ್ಮಲ್ಲಿ ಅಂಥ ಶಕ್ತಿ ಇದೆ. ಆದರೆ ಅದು ಇಷ್ಟು ದಿನ ಮರೆಮಾಚಿತ್ತು. ಆದರೆ ಈಗ ನೀವು ಆಧ್ಯಾತ್ಮಿಕ ಪಯಣದಲ್ಲಿ ಸಾಗ್ತಾ ಇರೋದ್ರಿಂದ, ಗುರುವಿನಲ್ಲಿ ಒಂದು ದೃಢವಾದ ನಂಬಿಕೆ ಇಟ್ಟಿರೋದ್ರಿಂದ ಅಷ್ಟು ಸುಲಭವಾಗಿ ನೀವೀಗ ಈ ಸಂದರ್ಭದಲ್ಲಿ ಮೋಸ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ರೀತಿಯಲ್ಲೂ ನಿಮಗೆ ಮುನ್ನೆಚ್ಚರಿಕೆಯಾಗಿ ಕೆಲವು ವಿಚಾರಗಳು ತಿಳಿತಾ ಇದ್ದಾವೆ. ಇದು ನಿಮ್ಮ ಸೌಭಾಗ್ಯ ಅಂತ ಹೇಳಿ ನೀವು ಅಂದ್ಕೊಳ್ತಾ ಇದ್ದೀರಾ, ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀರಾ. ಖಂಡಿತ ಇದೇ ಕೃತಜ್ಞತೆಯನ್ನು ಈ ವಿಶ್ವ, ಈ ಬ್ರಹ್ಮಾಂಡ, ನೀವು ನಂಬಿರುವ ದೇವರು, ಗುರುವು ಬಯಸ್ತಾ ಇರೋದು. ಅಂದರೆ ಕೃತಜ್ಞತೆ ಇರಬೇಕು ಮನುಷ್ಯನಿಗೆ. ಏನೇ ಒಂದು ಪಡ್ಕೊಂಡ್ರು, ಈ ಪ್ರಕೃತಿಯಿಂದ ಆಗಿರ್ಬೋದು, ಯಾರೋ ಒಬ್ಬ ಮನುಷ್ಯನಿಂದ ಆಗಿರ್ಬೋದು, ಇಲ್ಲ ಅಂದರೆ ನಿಮ್ಮ ತಂದೆ ತಾಯಿಯಿಂದ ಆಗಿರ್ಬೋದು, ಯಾರಿಂದಲೇ ಆಗಿರ್ಬೋದು, ನಿಮಗೆ ಏನಾದರೂ ಒಂದು ಒಳ್ಳೇದು ಸಿಕ್ಕಿದೆ ಅಂದರೆ ಕೃತಜ್ಞತರಾಗಿರಬೇಕು. ಆಗ ಏನಾಗುತ್ತೆ, ಅದು ನಿಮ್ಮ ಜೀವನದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ತುಂಬ್ತಾ ಹೋಗುತ್ತೆ. ಅದೇ ರೀತಿ ನೀವೀಗ ಒಂದು ಕೃತಜ್ಞತಾ ಭಾವದಿಂದ ಒಂದು ಕೃತಜ್ಞತೆಯನ್ನು, ಧನ್ಯವಾದಗಳನ್ನು ಸಲ್ಲಿಸುವ ಒಂದು ಪರಿಯನ್ನು ಅಭ್ಯಾಸ ಮಾಡ್ಕೊಂಡಿದ್ದೀರಾ. ಇದು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಸೆಳೆದುಕೊಡುವ ಎಲ್ಲ ರೀತಿಯ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೆ. ಅಂದರೆ ನೀವು ಯಾವ ಬೀಜವನ್ನು ಬಿತ್ತಿದ್ದೀರಾ ಅದೇ ರೀತಿಯ ಒಂದು ಫಲವನ್ನು ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ಭೋಗಿಸ್ತಾ ಇದ್ದೀರಾ. ಖಂಡಿತವಾಗಿ ಎಲ್ಲ ರೀತಿಯಲ್ಲೂ ನಿಮ್ಮ ಜೀವನ ಸುಧಾರಣೆಯನ್ನು ಕಾಣುತ್ತೆ. ಯಾವುದೇ ಕಾರಣಕ್ಕೂ ಚಿಂತೆ ಮಾಡಬೇಡಿ, ಭಗವಂತನ ಚಿಂತನೆ ಮಾಡಿ. ಇಲ್ಲಿ ನಿಮ್ಮ ಕಷ್ಟಗಳಿಗಾಗಿರ್ಬೋದು, ದುಃಖಗಳಿಗಾಗಿರ್ಬೋದು, ಮನುಷ್ಯರು ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿ ಈ ಸಮಯದಲ್ಲಿ ನೀವು ಅಂದ್ಕೊಳ್ಬೇಡಿ. ದೇವರು ಖಂಡಿತವಾಗಿಯೂ ನೀವು ನಂಬಿದ ಗುರುವು ನಿಮಗೆ ಸ್ಪಂದಿಸ್ತಾ ಇದ್ದಾರೆ. ಹಾಗಾಗಿ ಮನುಷ್ಯರ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಹೆಚ್ಚಾಗಿ ಆ ದೇವರ ಬಗ್ಗೆ ನೀವು ಆಲೋಚನೆ ಮಾಡಿದಾಗ ಖಂಡಿತಾಗಿ ಆ ದೇವರೇ ಮನುಷ್ಯರ ರೂಪದಲ್ಲಿ ಸಹಾಯಕ್ಕೆ ನಿಮಗೆ ಬಂದೇ ಬರ್ತಾರೆ. ಅದೇ ರೀತಿ ನಿಮಗೆ ಯಾವುದೋ ಒಂದು ರೀತಿಲಿ ಈ ಸಮಯದಲ್ಲಿ ಸಹಾಯ ಸಿಗುತ್ತೆ, ಖಂಡಿತ ಸಿಗುತ್ತೆ. ಅದು ಅನಾರೋಗ್ಯದ ಸಮಸ್ಯೆಯಲ್ಲಿ ಒದ್ದಾಡ್ತಾ ಇದ್ದೀರಾ ಅಂದರೆ, ನಿಮ್ಮವರಾಗಿರ್ಬೋದು, ನೀವಾಗಿರ್ಬೋದು, ಯಾವುದೋ ರೀತಿಲಿ ಒಂದು ಸಮಸ್ಯೆ ಎದುರಿಸ್ತಾ ಇದ್ದೀರಾ ಅಂದರೆ ಖಂಡಿತ ಅದಕ್ಕೆ ಒಂದು ಪರಿಹಾರವಾಗಿ ಯಾವುದೋ ಒಂದು ರೀತಿಲಿ ನಿಮಗೆ ಸಹಾಯ ಸಿಗುತ್ತೆ 18 ದಿನದ ಒಳಗೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ನಿಮಗೆ ಒಳ್ಳೇದಾಗಬೇಕು ಅಂತೇಳಿ ಯಾರೋ ಆಶೀರ್ವಾದ ಮಾಡ್ತಿದ್ದಾರೆ ಅಂದರೆ ಬ್ಲೆಸ್ಸಿಂಗ್, ಪ್ರಾರ್ಥನೆ ಮಾಡ್ತಿದ್ದಾರೆ. ಖಂಡಿತ ಆ ಪ್ರಾರ್ಥನೆ ಈ ಸಮಯಕ್ಕೆ ನಿಮ್ಮನ್ನು ಬಂದು ಸೇರ್ತಾ ಇದೆ. ಅಂದರೆ ಒಂದು ಒಳ್ಳೆಯ ಕರ್ಮ ಯಾವ ರೀತಿ ನಿಮ್ಮನ್ನು ಕಾಪಾಡುತ್ತೆ ಅಂದರೆ ಇದೇ ರೀತಿ ನಿಮ್ಮ ಕಷ್ಟದ ಸಮಯದಲ್ಲಿ ನಿಮ್ಮನ್ನು ಅದು ಯಾವುದೋ ಒಂದು ರೀತಿಲಿ ಬಂದು ಕಾಪಾಡುತ್ತೆ, ಭರವಸೆಯ ರೂಪದಲ್ಲಿ, ಆತ್ಮವಿಶ್ವಾಸದ ರೂಪದಲ್ಲಿ, ಸಹಾಯದ ರೂಪದಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅದೇ ರೀತಿ ಒಂದು ಸಹಾಯ ನಿಮ್ಮನ್ನು ಅರಸಿ ಬಂದಿದೆ. ಈ ಸಮಯದಲ್ಲಿ ಬೇರೆಯವರ ವಿಚಾರದ ಬಗ್ಗೆ ಅತಿಯಾಗಿ ತಲೆ ಕೆಡಿಸ್ಕೊಂಡಿದ್ದೀರಾ, ಅಂತಹ ವಿಚಾರಗಳನ್ನು ಬಿಟ್ಬಿಡಿ. ಇಲ್ಲ ಅಂದರೆ ಅವರ ನಕಾರಾತ್ಮಕ ಎನರ್ಜಿಯನ್ನು, ಶಕ್ತಿಯನ್ನು ನೀವು ಹೀರ್ಕೊಳ್ತೀರಾ. ಎಷ್ಟಾಗಿ ಒಂದು ಶತ್ರುಗಳ ಬಗ್ಗೆ ಆಗಿರ್ಬೋದು, ಇಲ್ಲ ನಿಮಗೆ ಆಗದವರ ಬಗ್ಗೆ ಆಗಿರ್ಬೋದು, ಇಲ್ಲ ನಿಮಗೆ ನೋವು ಕೊಟ್ಟವರ ಬಗ್ಗೆ ಆಗಿರ್ಬೋದು, ನೀವು ಯೋಚಿಸ್ತಾ ಇದ್ದೀರಲ್ಲ ಈ ಸಂದರ್ಭದಲ್ಲಿ ನೀವೇನು ಮಾಡ್ತಾ ಇಲ್ಲ, ಅವರ ಎನರ್ಜಿಯನ್ನು ಹೀರ್ಕೊಳ್ತಾ ಇದ್ದೀರಾ. ಹಾಗಾಗಿ ನೀವೇ ಖಿನ್ನತೆಗೆ ಜಾರ್ತೀರಾ. ಇದು ಒಂದು ಶಕ್ತಿ ಅನ್ನೋದು ಹೇಗಿರುತ್ತೆ ಅಂದರೆ ಅದು ಬದಲಾವಣೆ ಆಗ್ತಾ ಇರುತ್ತೆ. ನಿಮ್ಮ ಎದುರಿಗಿದ್ದವರ ಶಕ್ತಿಯನ್ನು ನೀವು ಹೀರ್ಕೊಳ್ಬೋದು. ಅದು ನಕಾರಾತ್ಮಕತೆ ಆಗಿರ್ಬೋದು, ಸಕಾರಾತ್ಮಕತೆಯದ್ದೇ ಆಗಿರ್ಬೋದು. ಹಾಗಾಗಿ ಒಳ್ಳೆಯವರ ಸಹವಾಸ ಮಾಡಿ, ಒಳ್ಳೆಯವರ ಮಾತಿನತ್ತ ನೀವು ಗಮನ ಸೆಳೆದಾಗ ಅವರಲ್ಲಿರುವ ಒಂದು ಸಕಾರಾತ್ಮಕತೆ ನಿಮ್ಮಲ್ಲಿ ಮೂಡುತ್ತೆ. ಆಗ ನಿಮ್ಮಲ್ಲಿರುವ ಒಂದು ಖಿನ್ನತೆ ಆಗಿರ್ಬೋದು, ಬಾಧೆಗಳಾಗಿರ್ಬೋದು, ನಕಾರಾತ್ಮಕತೆ ಆಗಿರ್ಬೋದು ದೂರ ಹೋಗುತ್ತೆ. ಹಾಗಾಗಿ ಇಲ್ಲಿ ಒಂದು ಶಕ್ತಿಯ ಊರ್ಜೆಗಳಿಗೆ ಬಹಳ ಒಂದು ಪ್ರಭಾವ ಇರುತ್ತೆ. ಅಂದರೆ ಈ ಜಗತ್ತು ಒಂದು ಶಕ್ತಿ ಊರ್ಜೆಗಳ ಮೇಲೆ ನಿಂತಿದೆ. ಹಾಗಾಗಿ ಇಲ್ಲಿ ನಕಾರಾತ್ಮಕತೆಯೂ ಇದೆ, ಸಕಾರಾತ್ಮಕತೆಯೂ ಇದೆ. ಅದನ್ನು ನೀವು ಯಾವ ರೀತಿ ಸೆಳ್ಕೊಳ್ತೀರೋ ಅದು ನಿಮ್ಮನ್ನು ಬಂದು ಸೇರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ತುಂಬಾ ದುರ್ಬಲವಾಗಿದೆ. ಹಾಗಾಗಿ ಕೆಲವರು ವಿಚಾರಕ್ಕೆ ಒಳಗಾಗ್ಬಿಡ್ತೀರಾ, ಅವ್ರು ಹೇಳೋದೆಲ್ಲ ಸತ್ಯ ಅಂತೇಳಿ ನಂಬ್ತೀರಾ, ಇಲ್ಲ ಅಂದರೆ ಅವ್ರು ಏನೋ ಒಂದು ಬೈತಾ ಇದ್ದಾರೆ ಅಂದರೆ ಅದು ನನಗೇನಾದರೂ ಆಗ್ಬಿಡುತ್ತಾ, ಶಾಪವಾಗ್ಬಿಡುತ್ತಾ ಅಂತ ಹೇಳಿ ನೀವು ಅಂದ್ಕೊಳ್ತಿದ್ರೆ ಅದು ಯಾವುದೂ ಆಗೋದಿಲ್ಲ. ಅದು ಯಾವಾಗ ನಿಮ್ಮ ಮೇಲೆ ಪರಿಣಾಮ ಬೀರೋದಿಲ್ಲ ಅಂದರೆ, ಒಬ್ಬರ ಶಾಪ ಪರಿಣಾಮ ಬೀರೋದಿಲ್ಲ ಅಂದರೆ ನಿಮ್ಮಲ್ಲಿ ಅಂಥ ಒಂದು ಸಕಾರಾತ್ಮಕ ಶಕ್ತಿ ಇರಬೇಕು. ಆಗ ಅವರ ದುರ್ಬಲತೆಯ ಒಂದು ಮಾತುಗಳು ನಿಮ್ಮ ಮೇಲೆ ಯಾವುದೇ ರೀತಿ ಪರಿಣಾಮ ಬೀರೋದಿಲ್ಲ. ಹಾಗಾಗಿ ನೀವು ಯಾವಾಗಲೂ ಸಂತೋಷವಾಗಿರಬೇಕು, ದೃಢವಾಗಿರಬೇಕು, ಧೈರ್ಯವಾಗಿರಬೇಕು, ಸವಾಲುಗಳನ್ನು ಎದುರಿಸುವಂತಿರಬೇಕು. ನಿಮ್ಮ ಮನೋಭಾವ ಒಟ್ಟಾರೆಯಾಗಿ ನೀವು ಸ್ಟ್ರಾಂಗ್ ಆಗಿರಬೇಕು. ಸ್ಟ್ರಾಂಗ್ ಆಗಿರೋದು ಅಂದರೆ ಜಗಳ ಮಾಡೋದಂತಲ್ಲ, ಕೋಪ ಮಾಡ್ಕೊಳ್ಳೋದಂತಲ್ಲ, ವಂಚನೆ ಮಾಡೋದಂತಲ್ಲ, ಅಂದರೆ ಇನ್ನೊಬ್ಬರಿಗೆ ಶಾಪ ಹಾಕೋದು ಅಂತಲ್ಲ, ಅಂದರೆ ಮೌನವಾಗಿರಬೇಕು. ಆ ಮೌನದ ಆಳ ಎಷ್ಟು ಗಟ್ಟಿಯಾಗಿರಬೇಕು ಅಂದರೆ ಸಕಾರಾತ್ಮಕವಾಗಿ ಆಚರಿಸಬೇಕು. ಅಂದರೆ ಯಾರೂ ಕೂಡ ನನ್ನನ್ನು ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ, ನನ್ನ ಉದ್ದೇಶ ಒಳ್ಳೆಯದಿದೆ, ನಾನು ನನ್ನ ಕುಟುಂಬಕ್ಕೋಸ್ಕರ ಶ್ರಮಿಸ್ತಾ ಇದ್ದೀನಿ, ನಾನು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೋಸ್ಕರ ಬಯಸ್ತಾ ಇದ್ದೀನಿ, ಹಾಗಾಗಿ ನನ್ನನ್ನು ಯಾರೂ ಕೂಡ ಏನೂ ಮಾಡೋಕ್ಕಾಗೋದಿಲ್ಲ ಅನ್ನೋ ಒಂದೇ ಒಂದು ನಿಮ್ಮ ಆತ್ಮವಿಶ್ವಾಸ ನಿಮ್ಮನ್ನು ಈ ಸಮಯದಲ್ಲಿ ಕಾಪಾಡುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಬೇರೆಯವರ ಮಾತಿಗೆ ಪ್ರತಿಸ್ಪಂದಿಸಬೇಡಿ, ಹಾಗೆ ಒಳ್ಳೆಯವರ ಮಾತಿಗೆ ಪ್ರತಿಸ್ಪಂದಿಸಿ. ಆಗ ಅದು ಹೆಚ್ಚಿನ ಶಕ್ತಿಯನ್ನು ನಿಮ್ಮ ದೇಹಕ್ಕೆ ಕೊಡುತ್ತೆ ಈ ಸಮಯದಲ್ಲಿ. ಹಾಗಾಗಿ ಖಿನ್ನತೆಗೆ ಜಾರಬೇಡಿ. ನಿಮ್ಮ ಸುತ್ತ ಇರುವ ಒಂದು ಔರಾ ತುಂಬಾ ಪರಿಶುದ್ಧವಾಗಿದೆ. ಹಾಗೆ ಕೆಲವು ಒಂದು ವಿಚಾರಗಳಲ್ಲಿ ನೀವು ಪರಿವರ್ತನೆಯನ್ನು ತಗೊಳ್ತೀರಾ. ಒಂದು ಅಬಂಡೆನ್ಸ್ ಅಂದರೆ ಸಮೃದ್ಧಿ ಅನ್ನೋದು ನಿಮ್ಮ ಕಡೆ ಆಕರ್ಷಣೆ ಆಗ್ತದೆ. ನಿಮ್ಮ ವ್ಯಕ್ತಿತ್ವಕ್ಕೆ ಅನುಗುಣವಾಗಿ ಒಳ್ಳೆ ಕೆಲಸವನ್ನು ಪಡ್ಕೊಳ್ತೀರಾ, ಹಾಗೆ ಅಭಿವೃದ್ಧಿಯನ್ನು ಪಡ್ಕೊಳ್ತೀರಾ, ಹಾಗೆ ಬಹಳಷ್ಟು ಬದಲಾವಣೆಯನ್ನು ನಿಮ್ಮ ಕುಟುಂಬದಲ್ಲಿ ನೀವು ಮುಂದೆ ಕಾಣ್ತಾ ಹೋಗ್ತೀರಾ. ಯಾವೆಲ್ಲ ರೀತಿಯಲ್ಲಿ ನೀವು ಭಗವಂತನೆಡೆಗೆ ಸಾಗ್ತಾ ಹೋಗ್ತೀರೋ, ಗುರುವಿನ ಮಾರ್ಗದರ್ಶನದಲ್ಲಿ ಸಾಗ್ತಾ ಹೋಗ್ತೀರೋ, ಅಷ್ಟೇ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಅನ್ನೋದು ತುಂಬ್ತಾ ಹೋಗುತ್ತೆ. ಅಂದರೆ ಗೈಡೆನ್ಸ್ ಆಗಿ ಆ ಗುರು ನಿಮ್ಮ ಬಲಕ್ಕೆ ನಿಂತಿದ್ದಾರಲ್ಲ, ಹಾಗಾಗಿ ಈ ಸಮಯದಲ್ಲಿ ನಿಮ್ಮಿಂದ ಯಾವುದೇ ರೀತಿ ತಪ್ಪು ನಿರ್ಧಾರಗಳು ಆಗೋದಿಲ್ಲ. ಅಂದರೆ ನಿಮ್ಮ ಮನಸ್ಸು ಯಾವುದೋ ಒಂದು ವಿಚಾರದಲ್ಲಿ ಕುಗ್ಗುತ್ತಾ ಇದೆ ಅಂದರೂ ಕೂಡ ಆ ಗುರು ಯಾವುದಾದ್ರೂ ಒಂದು ರೂಪದಲ್ಲಿ ನಿಮಗೆ ಸಹಾಯ ಮಾಡ್ತಾರೆ. ನಿಮ್ಮ ಮನಸ್ಸಲ್ಲಿ ಮತ್ತೊಂದು ಭರವಸೆ ಮೂಡಿಸಿ ನಿಮ್ಮನ್ನು ಮುಂದಕ್ಕೆ ಕರ್ಕೊಂಡು ಹೋಗ್ತಾರೆ. ನೀವು ಏನು ಬಯಸ್ತಿದ್ದೀರೋ ಅದನ್ನು ಪಡ್ಕೊಳ್ಳೋಕ್ಕೆ ನಿಮಗೊಂದು ದಾರಿಯನ್ನು, ಅವಕಾಶವನ್ನು ಮಾಡಿಕೊಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ಎರಡನೇ ಕಾರ್ಡನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ರಲ್ಲ ಅವರಿಗೆ ಒಂದು ಭರವಸೆಯನ್ನು ತುಂಬ್ತಾ ಇದ್ದಾರೆ. ನಾನು ನಿನ್ನ ಜೊತೆಗಿದ್ದೀನಿ, ಯಾವುದೇ ಕಾರಣಕ್ಕೂ ನಿನ್ನ ಜೀವನದಲ್ಲಿ ಅಹಿತಕರ ಘಟನೆ ನಡೆಯಲು ನಾನು ಬಿಡೋದಿಲ್ಲ, ಅದರ ಮುನ್ಸೂಚನೆಯನ್ನು ನಾನು ಕೊಡ್ತಾನೆ ಹೋಗ್ತೀನಿ, ಅದರ ಆಧಾರದ ಮೇಲೆ ನಿಮ್ಮ ಜೀವನದಲ್ಲಿ ಕೆಲವು ಪರಿವರ್ತನೆಗಳು ನಿಮಗೆ ಹಂತ ಹಂತವಾಗಿ ಸಿಗ್ತವೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಈ ಸಮಯದಲ್ಲಿ ನೀವು ಕೈಗೊಂಡಿರುವ ಕಾರ್ಯಗಳಾಗಿರ್ಬೋದು, ಇಲ್ಲ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದಾರಲ್ಲ, ಆ ಕಾರ್ಯಗಳು ಸಮೃದ್ಧಿಯಾಗಿ ಪೂರ್ಣಗೊಳ್ಳುತ್ತವೆ. ನಿಸ್ಸಂದೇಹವಾಗಿ ಗುರುವಿನ ಪಾದಗಳಲ್ಲಿ ಆ ವಿಚಾರಗಳನ್ನು ಶರಣಾಗಿಸಿ ಮುಂದೆ ಬರೀರಿ. ನಿಮಗೆ ಜೀವನದಲ್ಲಿ ಒಂದು ಒಳ್ಳೆಯದು ಅನ್ನೋದು ಸಿಕ್ಕೇ ಸಿಗುತ್ತೆ. ನಿಮ್ಮೊಳಗಿನ ಶಕ್ತಿ ಮತ್ತು ಕರುಣೆ ಇತರರಿಗೆ ಬೆಳಕನ್ನು ನೀಡ್ತಾ ಇದೆ ಅಂದರೆ ಖಂಡಿತವಾಗಿಯೂ ಆ ಬೆಳಕು ನಿಮ್ಮ ಜೀವನದಲ್ಲಿ ಒಂದು ಅಭಿವೃದ್ಧಿಯಾಗಿ, ಒಂದು ಸಮೃದ್ಧಿಯಾಗಿ, ಹಾಗೆ ಒಂದು ನೀವೇನು ಬಯಸ್ತಾ ಇದ್ದೀರಲ್ಲ ಒಂದು ಮಗುವಾಗಿ, ಇಲ್ಲ ಒಂದು ಒಳ್ಳೆಯ ಜೀವನ ಸಂಗಾತಿಯ ರೂಪದಲ್ಲಾಗಿರ್ಬೋದು, ಯಾವುದಾದ್ರೂ ಒಂದು ರೀತಿಯಲ್ಲಿ ನಿಮ್ಮನ್ನು ಬಂದು ಸೇರುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಹಳೆಯ ಸಂಕಟಗಳಾಗಿರ್ಬೋದು, ಒಂದು ಹಿಂದೆ ಅನುಭವಿಸಿದ ನೋವುಗಳಾಗಿರ್ಬೋದು, ಅವೆಲ್ಲವಕ್ಕೂ ಒಂದು ಮುಕ್ತಿ ಸಿಗುತ್ತೆ. ನಿಮ್ಮ ಮನಸ್ಸಲ್ಲಿ ಒಂದು ಶಾಂತಿ ಹಾಗೆ ಪ್ರಗತಿಯ ದಾರಿ ಕೂಡ ಕಾಣಿಸುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗನ್ನು ಕೊಟ್ಟಿದ್ದಾರೆ. ಫೈಲ್ ನಂಬರ್ 1ರಲ್ಲಿ ಬಂದಿರುವ ಕೆಲವು ವಿಚಾರಗಳು ನಿಮಗೆ ರೆಸೊನೇಟ್ ಆದರೆ, ಎಲ್ಲ ವಿಚಾರಗಳು ಎಲ್ಲರಿಗೂ ರೆಸೊನೇಟ್ ಆಗೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಇದನ್ನು ನೂರಾರು ಜನ, ಸಾವಿರಾರು ಜನ ನೋಡ್ತಾ ಇದ್ದೀರಾ ಅಂದರೆ ಇದರಲ್ಲಿ ಕೆಲವು ವಿಚಾರಗಳು ನಿಮಗೆ ರೆಸೊನೇಟ್ ಆಗ್ತವೆ. ಆ ವಿಚಾರಗಳು ರೆಸೊನೇಟ್ ಆದರೆ ಅದರಲ್ಲಿ ಪರಿವರ್ತನೆಯನ್ನು ತಗೊಳ್ರಿ. ಹಾಗೆ ಬಾಬಾರವರ ಸೂಚನೆಯ ಮೇರೆಗೆ ನಿಮ್ಮ ಜೀವನದಲ್ಲಿ ಮುಂದುವರಿಯಿರಿ. ಹಾಗೆ ಪೈಲ್ ನಂಬರ್ 2ನೇ ಕಾರ್ಡ್ಗಳ ಗುಂಪನ್ನು ಆರಿಸ್ಕೊಂಡವರಿಗೂ ಕೂಡ ಇದೇ ವಿಚಾರ ರೆಸೊನೇಟ್ ಆಗ್ತದೆ. ಸ್ನೇಹಿತರೆ, ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, Hare Rama Hare Rama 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 Hare Hare, Hare Krishna Hare Krishna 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 Hare Hare, Hare Sai Hare Sai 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 Hare Hare, Hare Baba Hare Baba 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 Hare Hare, Hare Datta Hare Datta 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 Hare Hare.